ಪುಣ್ಯಭೂಮಿಯಲ್ಲಿ ಜನಿಸಿದರು, ಸಾಹಿತ್ಯ ಕ್ಷೇತ್ರದಲ್ಲಿ ದಾಸಶ್ರೇಷ್ಠರು, ಇಷ್ಟ ದೈವದ ವರಪುತ್ರರು, ಸಮಾನತೆಯ ತತ್ವ ಸಾರಿದ ಹರಿದಾಸರು, ಸಮಾನತೆಯ ತತ್ವ ಸಾರಿದ ಹರಿದಾಸರು. ಸಮಾಜ ಪರಿವರ್ತನೆಯ ಹರಿಕಾರ, ಜನತೆಯ ಮೇಲೆ ಅದಮ್ಯ ಮಮಕಾರ, ಪಣತೊಟ್ಟರು ಹೊಡಿಸಲು ಅಂಧಕಾರ, ಪಸರಿಸಿದರು ಸಾಹಿತ್ಯ ಗಂಧಸಾರ, ಪಸರಿಸಿದರು ಸಾಹಿತ್ಯದ ಗಂಧಸಾರ. ಜಾತಿ ವ್ಯವಸ್ಥೆ ವಿರುದ್ಧ ಸಮರ ಸಾರಿದರು, ಶೋಷಿತ ವರ್ಗಕ್ಕೆ ಬೆಳಕ ಚೆಲ್ಲಿದರು, ಕೊಪ್ಪರಿಗೆಯ ಹೊನ್ನಿನೊಂದಿಗೆ ಕನಕರಾದರು, ಕೊಪ್ಪರಿಗೆಯ ಹೊನ್ನಿನೊಂದಿಗೆ ಕನಕರಾದವರು. ನಾನೆಂಬ ಅಹಂಕಾರ ನನ್ನದಲ್ಲ, ತೊಲಗಿ ತೊಲಗಿದರೆ ಜೀವನ ಬೇವು ಬೆಲ್ಲ, ದೇವರಿಲ್ಲದ ಜಾಗ ಹುಡುಕಿದರು ಸಿಗಲಿಲ್ಲ, ಸಮಾಜ ಸುಧಾರಣೆ ಬಿಡಲಿಲ್ಲ, ಸಮಾಜ ಸುಧಾರಣೆ ಬಿಡಲಿಲ್ಲ. ಅದ್ಭುತ ಕೃತಿಗಳ ಕೊಡುಗೆ ನೀಡಿದವರು, ಜಡ ಸಮಾಜಕ್ಕೆ ಹುಳಿಪೆಟ್ಟು ಕೊಟ್ಟರು, ಕುಲಗಳಿಗಾಗಿ ಬಡಿದಾಟ ಬೇಡಿರೆಂದರು, ಮಾನವೀಯ ಮೌಲ್ಯಗಳನ್ನು ಬಿತ್ತಿದರು, ಮಾನವೀಯ ಮೌಲ್ಯಗಳನ್ನು ಬಿತ್ತಿದರು. ಸಮಾಜಕ್ಕೆ ವೈರಾಗ್ಯದ ನಿಧಿಯಾದರು, ಸಮಾನತೆಯ ಸಮಾಜಕ್ಕೆ ಹಂಬಲಿಸಿದರು, ಇತಿಹಾಸದ ಪುಟದಲ್ಲಿ ಅಜರಾಮರರಾದರು. ದಾಸಶ್ರೇಷ್ಠರಲ್ಲಿ ಇವರೊಬ್ಬರು ಕನಕದಾಸರು, ದಾಸಶ್ರೇಷ್ಠರಲ್ಲಿ ಇವರೊಬ್ಬರು ಕನಕದಾಸರು. ಧನ್ಯವಾದಗಳು.